ವಿಚಾರ ಮಾಡ್ತೀನಿ.
ಸರ್, ಈಗ ಸುರ್ಜೇವಾಲ ಅವರು ಇಲಾಖೆ ಅಧಿಕಾರಿಗಳನ್ನ ಸಭೆ ನಡೆಸಿದ್ದಾರೆ ಅನ್ನುವಂಥ ಬೇಸರವನ್ನ ರಾಜಣ್ಣ ಅವರು ಹಾಕಿದ್ದಾರೆ. ಪ್ರತಿ ಇಲಾಖೆಗಳನ್ನ ಅಧಿಕಾರಿಗಳನ್ನ ಕರೆದು ಸಭೆ ಮಾಡುವಂಥದ್ದು ಏನಾದ್ರು ನಡೆದಿದೆಯಾ ಸರ್? ಸುರ್ಜೇವಾಲ್
ಗೊತ್ತಿಲ್ಲಪ್ಪ ನನಗೆ. ನಮ್ಮನ್ನು ಕರೆದಿದ್ರು, ನಾವು ಮಾತಾಡ್ಕೊಂಡು ಬಂದಿದ್ದೇವೆ ಅಷ್ಟೇ. ಅಧಿಕಾರಿಗಳನ್ನ ಯಾರನ್ನು ಕರೆದಿದ್ರು ನನಗೇನು ಗೊತ್ತಿಲ್ಲ. ರಾಜಣ್ಣ ಅವ್ರೇನಾದರೂ ಗೊತ್ತಿದ್ದರೆ ಅವ್ರಿಗೆ ಅವ್ರ ಹೇಳಿಕೆ ಕೊಟ್ಟಿರ್ತಾರೆ. ಬಟ್ ನನಗೆ ಯಾವುದು ಗೊತ್ತಿಲ್ಲ. ನನಗೆ ನಮ್ಮನ್ನು ಕರೆದಿರೋದು ಅಷ್ಟೇ ಗೊತ್ತು.
ಇಲಾಖೆ ಅಧಿಕಾರಿಗಳನ್ನ ಯಾವ ಕರೆದಿಲ್ವಾ ಸರ್?
ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವರು ರಾಜಣ್ಣವ್ರು ಹೇಳಿದ್ದಾರೆ ಅಂತಂದಮೇಲೆ ಕರೆದಿದ್ದಾರೇನೋ ಗೊತ್ತಿಲ್ಲ ನನಗೆ.
ಸರ್, ಚುನಾವಣಾ ಅಕ್ರಮ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡಿದ್ರು. ಈಗ ಬಿಜೆಪಿ ಅವರೆಲ್ಲ ಶುರು ಮಾಡ್ಕೊಂಡಿದ್ದಾರೆ. ಆ ರೀತಿ ಮತಗಳ್ಳತನ ಆಗಿದ್ರೆ ಕಾಂಗ್ರೆಸ್ನವ್ರು 136 ಸ್ಥಾನ ಹೆಂಗ್ ಗೆಲ್ತಾ ಇದ್ರು ಅಂತಂದು.
ಅದು ಯಾವ್ಯಾವ ಸಂದರ್ಭದಲ್ಲಿ ಮಾಡಬೇಕೋ ಆ ಸಂದರ್ಭದಲ್ಲಿ ಮಾಡ್ತಾರೆ. ಬೇಕಾದಾಗ ಮಾಡ್ತಾರೆ, ಬೇಡವಾದಾಗ ಬಿಡ್ತಾರೆ ಅಂತ ಇರೋದು. ಈಗ ನಾವು ಅಲಿಗೇಷನ್ಸ್ ಮಾಡ್ತಾ ಇರೋದು, ರಾಹುಲ್ ಗಾಂಧಿ ಮಾಡ್ತಾ ಇರೋದು ಈ ರೀತಿ ಆಗಿದೆ ಅಂತ ಹೇಳಿದ್ದಾರೆ. ಅದನ್ನು ಮುಂದೆ ನೋಡೋಣ.